Kolara ಜಿಲ್ಲೆಯ KEB ಬೆಸ್ಕಾಂ ಇಲಾಖೆಯ ಕರ್ಮಕಾಂಡ ಯಾವ ಮಟ್ಟಕ್ಕಿದೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಇದು ತೇಲಿಗೆ ಚಾಪಾಕಾಗದ ಹಗರಣವನ್ನೇ ಮೀರಿಸ್ತದೆ. ಒಂದಲ್ಲ ಎರಡಲ್ಲ. ಇವತ್ತು ಈ KEB ಕಚೇರಿಗಳಲ್ಲಿ ಭ್ರಷ್ಟಾಚಾರ ಎಷ್ಟು ಮಟ್ಟಿಗೆ ತುಂಬಿ ತುಳುಕ್ತಾ ಇದೆ ಅಂತ ಹೇಳಿದ್ರೆ, ಹಿಂದೆ ಇದ್ದಂತಹ ಕಂಬಿಗಳು, ತಂತಿಗಳನ್ನ ಮತ್ತು ಆಯಿಲ್ಗಳನ್ನ, ಹಳೆ ಟಿ ಸಿಗಳನ್ನ ರಾಜಾರೋಷವಾಗಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಮಾರಾಟ ಮಾಡೋ ದಂಧೆ ಇತ್ತೀಚೆಗೆ ಅದು ಸುದ್ದಿ ಮಾಧ್ಯಮಗಳಲ್ಲಿ ಪ್ರಚಾರ ಆಗಿತ್ತು. ಅದನ್ನು ತನಿಖೆ ಇಲ್ಲ. ಇಲ್ಲಿರುವಂತಹ K G F S C ಇರ್ಬೋದು, Kolara ಎಸ್ ಸಿ ಇರ್ಬೋದು, ನಮ್ಮ ಬೆಸ್ಕಾಂ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಎಲ್ಲ ಸಿಬ್ಬಂದಿ ಪ್ರಾಮಾಣಿಕರು. ನಾವು ಭ್ರಷ್ಟಾಚಾರ ಮುಕ್ತ ಮಾಡ್ತೀವಿ. ಕೆ ಇ ಬಿಯನ್ನು ಮಾರಾಟ ಮಾಡಿದ್ರೂ ಪರವಾಗಿಲ್ಲ, ಅವರು ಭ್ರಷ್ಟರಲ್ಲ, ಪ್ರಾಮಾಣಿಕರು. ಇನ್ಯಾರು ಭ್ರಷ್ಟರು ಕೆ ಇ ಬಿಯಲ್ಲಿ? ಇನ್ಯಾರನ್ನ ಕೇಳಬೇಕು? ಬೇಲಿಯೇ ಎದ್ದು ಹೊಲ ಮೇಯ್ದ್ರೆ ಇನ್ನು ಯಾರನ್ನು ನಾವು ಕೇಳಬೇಕು? ಬೇಲಿನ ಕೇಳಬೇಕಾ, ಇಲ್ಲ ಹೊಲ ಕೇಳಬೇಕಾ? ಯಾರನ್ನ ಕೇಳ್ಬೇಕು ನಾವು? ಯಾರನ್ನು ಕೇಳೋದ್ರ ಮಟ್ಟಕ್ಕೆ ಬೆಸ್ಕಾಂ ಇಲಾಖೆ ಹದಗೆಟ್ಬಿಟ್ಟೈತೆ. ಇನ್ನು ಇಂಧನ ಸಚಿವ ಜೆ ಜೆ ಜಾರ್ಜ್ ಇದನ್ನಲ್ಲ, ಅದು ಜೆ ಜೆ ಜಾರ್ಜ್ ಅಲ್ಲ ಅಲ್ಲ, ಭ್ರಷ್ಟಾಚಾರ ಜಾರ್ಜ್ ಆಗ್ಬಿಟ್ಟವನು ಅವನು. ಹಾಂ, ಎಲ್ಲ ಇವತ್ತು ಯಾವ ಮಟ್ಟಕ್ಕಿದೆ ಅಂತ ಹೇಳಿದ್ರೆ, ಲಕ್ಷ ಲಕ್ಷ ಸಂಬಳ ಪಡೆಯುವ KEB ಅಧಿಕಾರಿಗಳು, ಅಲ್ಲ ಸ್ವಾಮಿ ಮಳೆ ಬರ್ತಾ ಇದೆ, ಮಳೆ ಬಂದು ಏನೋ ತಂತಿಗೆ ಬಿದ್ದೋಗ್ತಾ ಇದೆ, ಆ ಮರ ಅದ್ರ ಮೇಲೆ ಹೋಗಿದೆ ತೆಗಿ ಅಂತ ಹೇಳಿದ್ರೆ ಹಣ ಕೊಡ್ಬೇಕಂತೆ. ಕಂಬ ಚ ಬದಲಾವಣೆ ಮಾಡಿದ್ರು ಹಣ ಕೊಡ್ಬೇಕಂತೆ. ಲೈನ್ ಮೇಲಿರೋಂಥ ಕಂಬ ತೆಗಿದ ಏನೋ ಆ ಮರ ತೆಗಿಬೇಕಾದ್ರು ಇದಕ್ಕೂ ಏನೋ ಹಣ ಕೊಡ್ಬೇಕಂತೆ. ಪ್ರತಿಯೊಂದಕ್ಕೂ ರೈತನೇ ಹಣ ಕೊಡ್ಬೇಕಾದ್ರೆ ಇವ್ರಿಗೆ ಯಾಕೆ KEB ಕೆಲಸ ಬೇಕು, ಯಾಕೆ ಗೌರ್ಮೆಂಟ್ ಡ್ಯೂಟಿ ಬೇಕು, ನಾವ್ ಯಾಕೆ ಅವ್ರಿಗೆ ತೆರಿಗೆ ಹಣದಲ್ಲಿ ಸಂಬಳ ಕೊಡಬೇಕು? ಖಾಸಗೀಕರಣ ಮಾಡಿಬಿಡ್ಲಿ ಬಿಡಿ. ಇನ್ನು ಯಾರು ತುಮಕೂರು ಎಲೆಕ್ಟ್ರಾನಿಕಲ್ ಅಂಗಡಿ ಅನ್ಕಂತ ಕೊಟ್ಟಿದ್ದಾರಂತ Kolara ಜಿಲ್ಲಾದ್ಯಂತ ಮಾಮೂಲಿ ಆದ ತಂತಿಗಳು ಎದ್ಬಿಟ್ಟು ವೈರ್ ಎಳೆಯೋದು. ಅವನು ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ನಡೆಸ್ತಾನೆ ಅಂದ್ರೆ ಅದನ್ನು ಕೇಳೋ ಮಟ್ಟಕ್ಕೆ ಇಲ್ಲ. ಇವತ್ತು ರೈತನ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ನಾವು ಕೊಳವೆ ಬಾವಿ ಮಾಡಿ ಕೃಷಿ ಮಾಡಬೇಕಂದ್ರೆ ಹತ್ತು ಲಕ್ಷ ರೂಪಾಯಿ ಬೇಕು ಕಂಬ ತಂತಿ ಹಾಕೋದಕ್ಕೆ. ಇವರು ಎ ಸಿ ಕಚೇರಿಯಲ್ಲಿ ಕುಳಿತುಕೊಂಡು ಬರೋವಂಥ ಟಿ ಸಿಗಳನ್ನ, ಆಯಿಲ್ಗಳನ್ನ, ಕಂಬಿಗಳನ್ನ, ಹಳೇದನ್ನೆಲ್ಲ ಕೋಟಿ ಕೋಟಿಗೆ ಮಾರಾಕ್ತಾವ್ರಿ ರಾತ್ರೋ ರಾತ್ರಿ. ಅದನ್ನು ಅದನ್ನು ಕೇಳೋರೇ ಗತಿ ಇಲ್ದ್ರ ಆಗ್ಬಿಟ್ಟೈತಿ. KEB ಇಲಾಖೆ ಈಕ್ವಲ್ ಟು ಭ್ರಷ್ಟಾಚಾರ ಇಲಾಖೆ. ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ಅಂತ ಹೇಳಿದ್ರೆ, ಅವರು ಆ ಮಣ್ಣು ಕೂಡ ತಿನ್ನಲ್ಲ, ಸಗಣಿ ಕೂಡ ಬಾಯಕ್ಕೆ ತಿನ್ನಾಗ ಸಗಣಿ ತಿಂದ್ರು ಬೇರೆ, ಇನ್ನು ಬೇರೆ ಬೇರೆ ಏನನ್ನ ತಿನ್ನೋ ಮಟ್ಟಕ್ಕೆ KEB ಇಲಾಖೆ ಹದಗೆಟ್ಬಿಟ್ಟೈತೆ. ಅದರ ಜೊತೆಗೆ ಇವತ್ತು ಪಾಪ ನಮ್ಮ ಮುಳಬಾಗ್ಲು ನಿವಾಸಿ ಅವರು ಬಿಲ್ ಕಟ್ಟಿದ್ದಾರೆ, KEB ಬಿಲ್ ಕಟ್ಟಿದ್ದಾರೆ. ಇವಾಗ ನಾಲ್ಕು ಸಾವಿರದ ನಲವತ್ನಾಲ್ಕು ಸಾವಿರದ ಆರುನೂರ ಹತ್ತು ರೂಪಾಯಿ ಕಟ್ಟಿದ್ದಾರೆ. ಏನೋ ಬ್ಯಾಲೆನ್ಸ್ ಇದೆ ಅಂತ ಕಟ್ಟಿದ್ದಾರೆ. ಸಂಬಂಧಪಟ್ಟ KEB ಅವ್ರನ್ನ ಕೇಳಿದ್ರೆ ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಅವ್ರು ಯಾರೋ ಮೊಬೈಲ್ ಅಂಗಡಿಯವ್ರನ್ನ ಲಿಂಕ್ ಮಾಡ್ಕೊಂಡಿದ್ದಾರಂತೆ KEB ಅವರು. ಅವರು ಸಾವಿರ ರೂಪಾಯಿ ಬಿಲ್ ಬಂದ್ರೆ ಐನೂರು ರೂಪಾಯಿ ಕಟ್ಟೋದಂತೆ, ಐನೂರು ರೂಪಾಯಿ ಡಿಸ್ಕೌಂಟ್ ಅಂತ ಹೇಳಿದ್ರೆ ಅದು ಕಟ್ಟಿಲ್ಲದ ಅಮೌಂಟ್ ಇವತ್ತು ಬಂದಿದೆ, ಕಟ್ಟಬೇಕು. ಅಲ್ಲ ಸ್ವಾಮಿ, ನಿಮ್ಮ ಇಲಾಖೆಯ ಭ್ರಷ್ಟ ಅಧಿಕಾರಿಗಳು ತಿಂದು ತೇಗಿರೋದಕ್ಕೆ, ಅವರು ಮಾಡುವ ಆರೋ ಇದು ಭ್ರಷ್ಟಾಚಾರಕ್ಕೆ ನಮ್ಮ ರೈತರು ಯಾಕೆ ಕಟ್ಟಬೇಕು? ನಾವು Kolara ಜಿಲ್ಲೆಯ ಎರಡೂ ಜಿಲ್ಲೆ ಅಂದರೆ ಕೆ ಜಿ ಎಫ್ ಮತ್ತು Kolara ಎಸ್ ಸಿಗಳಿಗೆ ನಾವು ಮನವಿಯ ಜೊತೆಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ನಿಮ್ಮ ಇಲಾಖೆಯಲ್ಲಿರುವ ಹೆಗ್ಗಣಗಳು, ಭ್ರಷ್ಟಾಚಾರ ಹೆಗ್ಗಣಗಳು ಯಾವ ರೀತಿ ಓಡಾಡ್ತಾ ಇದೆ ಅಂತ ಹೇಳಿದ್ರೆ, ನಿಮ್ಮ ಕೆ ಬಿಯಲ್ಲಿ ಗುಂಪುಗಾರಿಕೆ, ನಿಮ್ಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ಆ ಗುಂಪುಗಾರಿಕೆ. ಆ ಬಂಗಾರಪೇಟೆಯಲ್ಲಿ ನೋಡಿದ್ವಿ, ಯಾರೋ ಒಬ್ಬ ಅಧಿಕಾರಿ ಹಿರಿಯ ಅಧಿಕಾರಿನ ಸಿಕ್ಸಾಕೋಗಿ ಅವನೇ ಬಾಯಾಗ ಬಿದ್ದೋಗಿದ್ದಾನಂತೆ, ಅವನೇ ಸಿಕ್ಕಾಕೊಂಡು ಅವನೇ ಅಮಾನತಾಗಿದ್ದಾನಂತೆ. ಇನ್ನು ಎಷ್ಟರ ಮಟ್ಟಿಗೆ KEB ಅದಿಗಟ್ಟೈತೆ. ಕಂಬ ಬದಲಾವಣೆ ಮಾಡೋಕ್ಕೂ ದುಡ್ಡು, ಇಲ್ಲಿ ಬಿಲ್ ಕಟ್ಟಾವಾಗೂ ದುಡ್ಡು, ತಿಂದು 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 ಅವರ ಮಾನ ಮರ್ಯಾದೆಲ್ಲ ತೆಗೆದು KEBನ ಇವತ್ತು ಬೀದಿಗಿಟ್ಟಿದ್ದಾರೆ. ನಾವು ಕೇಳ್ತಾ ಇರೋದೇನು ಗೊತ್ತಾ, ನೀವು ಯಾರ ನೇಮಕ ಮೊಬೈಲ್ ಅಂಗಡಿ ನೇಮಕ ಮಾಡ್ಕೊಂಡ್ರೋ, ನಿಮ್ಮ KEB ಅವ್ರ ನೇಮಕ ಮಾಡ್ಕೊಂಡ್ರೋ, ನಿಮ್ಮ ಅಧಿಕಾರಿಗಳು ತಿಂದಿದ್ರೋ ನಮಗೆ ಬೇಕಾಗಿಲ್ಲ. ನಾವು ನಲವತ್ನಾಲ್ಕು ಸಾವಿರದ ಆರುನೂರ ಹತ್ತು ರೂಪಾಯಿ ಏನು ಬಂದರೆ ಅದು ಅಮೌಂಟ್ ಕಟ್ಟಲ್ಲ. ನೀವು ಅಮೌಂಟ್ ಕಟ್ಟಬೇಕಾದ್ರೆ ಅವ್ನು ಯಾವನು ಮೊದಲಿದ್ನೋ ಆ ಅಧಿಕಾರಿನ ತಗೊಂಬನ್ನಿ. ಇವಾಗಲೇ ಮತ್ತೆ ಸಸ್ಪೆಂಡ್ ಆಗಿ ಮತ್ತೆ ಬಂದಿದ್ದಾರಂತೆ ನಾವು ಮುಳಬಾಗ್ಲು KEBಗೆ. ಅದನ್ನು ಈ ಕೂಡಲೇ ತನಿಖೆ ಮಾಡಬೇಕು. ಮತ್ತೆ ಏನು ಇಂಧನ ಸಚಿವರಾದ ಜೆ ಎ ಜಾರ್ಜ್ ಅವರು, ಭ್ರಷ್ಟಾಚಾರ್ಯ ಜಾರ್ಜ್ ಅವರೇ, Kolara ಜಿಲ್ಲೆಯ KEB ತೆರಿಗೆ ಹಗರಣವನ್ನು ಮೀರಿಸುವ ಮಟ್ಟಕ್ಕೆ ಭ್ರಷ್ಟಾಚಾರ ನಡೀತಾ ಇದೆ. ಹಳೆ ಕಂಬಿ, ಹಳೆ ತಂತಿ, ಹಳೆ ಕಬ್ಬಿಣ, ಆ ಆಯಿಲು, ಟಿ ಸಿ ರಾತ್ರೋರಾತ್ರಿ ಮಾರಾಕ್ಬಿಟ್ಟು ಹಿರಿಯ ಅಧಿಕಾರಿಯಿಂದ ಕಿರಿಯ ಅಧಿಕಾರಿಗಳನ್ನ ಅದನ್ನು ಹಂಚ್ಕೊಂಡು ತಿಂದು ರೈತರ ಮಣ್ಣನ್ನು ತಿಂತಾ ಇದ್ದಾರೆ, ರೈತರ ಜೀವನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಈ ಎಲ್ಲಾ ಭ್ರಷ್ಟಾಚಾರವನ್ನು ತನಿಖೆ ಮಾಡಿ ಇಂಧನ ಸಚಿವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅವರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸುವ ಜೊತೆಗೆ Kolara ಜಿಲ್ಲೆಯ ಎಲ್ಲ ಹಿರಿಯ ಕಿರಿಯ ಎಲ್ಲ ಅಧಿಕಾರಿಗಳನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ ಈ ಏನು ಆ ಕರೆಂಟ್ ಬಿಲ್ಲು ದಂಧೆ ಮತ್ತು ಆ ಟಿ ಸಿ ಆಯಿಲ್ ದಂಧೆ ಮತ್ತು ಭ್ರಷ್ಟಾಚಾರದಲ್ಲಿ ತೊಡಗಿರುವ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕಂತೇಳಿ ಶೀಘ್ರದಲ್ಲಿಯೇ ಜಾನುವಾರುಗಳು ಮತ್ತು ನಷ್ಟ ಬೆಳೆ ಸಮೇತ ಎರಡೂ KEB ಕಚೇರಿಗಳ ಮುತ್ತಿಗೆ ಹಾಕುವ ಮೂಲಕ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ Kolara ಜಿಲ್ಲೆಯ ಪ್ರಾಮಾಣಿಕ ಅಧಿಕಾರಿಗಳಂತ ಹೇಳಿಕೊಂಡು ಭ್ರಷ್ಟಾಚಾರವನ್ನು ಮಾಡುತ್ತಿರುವ ಎರಡೂ KEBಯ ಎಸ್ ಸಿಗಳಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದೆ.